हाँ।
सेपरेट राज्य होना karnataka में करके एक letter Prime Minister, President of India और हमारा सीएम को पत्र लिखा है। क्योंकि वो क्यों लिखा है उसका डिटेल मैं बाद में बताऊंगा, लेकिन वो लेटर लिखा है वो सच है।
सर, अभी वो दिसंबर में अधिवेशन चल रहा है, इसी पे बारे में।
अधिवेशन में मैं क्यों वो सब खुलासा करूंगा, सब सब्जेक्ट जो है डिटेल में उधर मैं असेंबली में उसको जो वो
हम्म।
You will raise the question on assembly.
Assembly I will raise the question,
Sir, वो अभी डेवलपमेंट नहीं हुआ सर उत्तर karnataka में।
वो उधर ही बोलता हूँ मैं। Thank you.
हाँ।
ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೇಳಿ ಆಡಳಿತ ಪಕ್ಷದ Congress ಶಾಸಕ, ಬೆಳಗಾವಿ ಜಿಲ್ಲೆಯ ಕಾಗವಾಡ ಶಾಸಕರಾದಂಥ ರಾಜು ಕಾಗೆ ಅವರು ಬಹಿರಂಗವಾಗಿ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆಯುವ ಮೂಲಕ ಡಿಮಾಂಡ್ ಮಾಡಿದ್ದಾರೆ. ಈ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕನ್ನೋ ಬೇಡಿಕೆ ಇದೇ ಮೊದಲೇನಲ್ಲ, ಹಿಂದೆ ದಿವಂಗತ ಉಮೇಶ್ ಕತ್ತಿ ಅವರು ಈ ರೀತಿ ಮಾಡಿದರು. ಅದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳೋಕ್ಕಿಂತ ಮೊದಲ ಉತ್ತರ ಕರ್ನಾಟಕದ ಆರ್ಥಿಕ ಸ್ವಾವಲಂಬನೆ, ರಾಜಕೀಯ ವಿ ರಾಜಕೀಯ ವಾತಾವರಣ ಬಗ್ಗೆ ಅವರು ಅಭ್ಯಾಸ ಮಾಡಬೇಕಾಗಿತ್ತು. ನನಗನ್ಸಿದ ಮಟ್ಟಿಗೆ ಅದು ಯಾವುದೋ ತಲೆ ಕೆಡಿಸ್ಕೊಂಡಿಲ್ಲ, ಇದನ್ನು ಮುಖ್ಯಮಂತ್ರಿಗೆ ಪತ್ರ ಬರೆದು ಬಿಟ್ಟಿದ್ದಾರೆ. ಇದು ಒಂದು ವಿಷಯ ಸ್ಪಷ್ಟ. ಇದು Congress ಶಾಸಕರಾಗಿರುವುದರಿಂದ ಅವರ ಅಭಿಪ್ರಾಯವನ್ನು ಮುಖ್ಯಮಂತ್ರಿಗಳು ಹಾಗೂ ಕೆ ಪಿ ಸಿ ಅಧ್ಯಕ್ಷರಾದಂಥ DK Shivakumar ಒಪ್ಕೋತಾರೋ ಏನು ತಿರಸ್ಕಾರ ಮಾಡ್ತಾರೋ, ಇದು ಮೊದಲು ಸ್ಪಷ್ಟ ಆಗಬೇಕು. ಆಮೇಲೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವಷ್ಟು ಆರ್ಥಿಕವಾಗಿ ಸ್ವಾವಲಂಬನೆ ಆಗುವಷ್ಟು ಸಮರ್ಥ್ಯತೆ ಏನು, ಇದು ಮೊದಲನೇ ಪ್ರಶ್ನೆ. ಯಾಕಂದ್ರೆ ಈ ಉತ್ತರ ಕರ್ನಾಟಕ ಅನ್ಯಾಯ ಆಗೈತೆ ಅನ್ಯಾಯ ಆಗೈತೆ ಅಂತೇನು ಕಾಗೆ ಅಂತವರು ಹಿಂದೆ ಕಾ ನಮ್ಮ ಉಮೇಶ್ ಕತ್ತಿ ಅವ್ರು ಹೇಳ್ತಿದ್ರು. ಅವರಿಗೆ ನಾನು ಭಾಳ ಸಲ ಹೇಳ್ತೇನೆ, ಉತ್ತರ ಕರ್ನಾಟಕ ಏನಾದರೂ ಅನ್ಯಾಯ ಆಗಿದ್ರೆ ಅದು ನಿಮ್ಮ ಕಾರಣಕ್ಕೆ. ಕಿತ್ತೂರು ಕರ್ನಾಟಕದ ಏಳು ಜಿಲ್ಲೆ, ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆ, ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿದ್ರೆ ಉತ್ತರ ಕರ್ನಾಟಕ ಅನ್ಯಾಯ ಆಗ್ತಿದ್ದಿಲ್ಲ. ತೊಂಬತ್ತಾರು ಶಾಸಕದಾರ. ನಾ ಭಾಳ ಸಲ ಹೇಳಿದ್ದೀನಿ ಇದನ್ನು, ಯಾವುದಾದ್ರೂ ಮುಖ್ಯ ಯಾವುದೇ ಸರ್ಕಾರ ಇರಲಿ.